ಸತತ 2 ವರ್ಷಗಳ ಕಾಲ ಕಾಡಿದ್ದಂತಹ ಕೊರೋನಾ ಅಂತೂ ಹೋಯಿತು ಅಂತ ಜನ ನೆಮ್ಮದಿಯಾಗಿ ಉಸಿರಾಡ್ತಾ ಇದ್ರು. ಇದರ ಹೊತ್ತಲೇ HMP ಹೆಸರಿನ ವೈರಸ್ ಕರ್ನಾಟಕದಲ್ಲಿ ಪತ್ತೆ ಆಗಿದೆ. ಇದು ಕೂಡ ಚೀನಾದಿಂದಲೇ ಬಂದಿರೋದು ಅಂತ ಜನರಲ್ಲೂ ಕೂಡ ಭಯ ಹುಟ್ಟುಕೊಂಡಿದೆ. ಆದರೆ ಹೊಸ ವೈರಸ್ನ ಅಸಲಿ ಕಥೆ ಬೇರೆಯೇ ಇದೆ. HMP virus ಮಾರಣಾಂತಿಕ ಅಲ್ಲ, ಯಾರ ಜೀವನೂ ಕೂಡ ತೆಗೆಯೋದಿಲ್ಲ. ಯಾಕಂದ್ರೆ ಇದು ಹಳೆ ವೈರಸ್ ಅಂತ ಸರ್ಕಾರವೇ ಸ್ಪಷ್ಟನೆಯನ್ನು ಕೊಟ್ಟಿದೆ.
5 ವರ್ಷಗಳ ಹಿಂದೆ ಕೋವಿಡ್ ಅನ್ನೋ ರಾಕ್ಷಸ ವೈರಸ್ ಇಡೀ ವಿಶ್ವವನ್ನೇ ಸ್ತಬ್ಧಗೊಳಿಸಿತ್ತು. ಲಾಕ್ಡೌನ್ ಅನ್ನೋ ಪೆಡಂಭೂತವನ್ನ ಹೇರೋ ಮಟ್ಟಿಗೆ ಜನರ ಜೀವನವನ್ನೇ ಚೀನಾ ವೈರಸ್ ಅಲ್ಲೋಲ ಕಲ್ಲೋಲ ಮಾಡಿತ್ತು. ಅಂದು ಕೋವಿಡ್ಗೆ ಜನ್ಮ ಕೊಟ್ಟಿದ್ದ ಚೀನಾ ಈಗ ವಿಶ್ವಕ್ಕೆ ಮಾನವ ಮೆಟಾನಿಮೋ ಅನ್ನೋ ವೈರಸ್ ಹರಡಿಸಿದೆ. ಚೀನಾದಲ್ಲೇ ಜನ್ಮ ತಾಳಿದ HMP ಅನ್ನೋ ವೈರಸ್ ಮತ್ತೆ ವಿಶ್ವದ ನಾನಾ ದೇಶಗಳನ್ನ ಆವರಿಸಿಕೊಂಡಿದೆ. ಸಾವು ನೋವು ಸೃಷ್ಟಿಸ್ತಿದೆ. ಚೀನಾದಲ್ಲಿ ಈಗಾಗಲೇ ಅಘೋಷಿತ ಲಾಕ್ಡೌನ್ ಮಾಡಿದ್ದಾರೆ. ಆಸ್ಪತ್ರೆಗಳೆಲ್ಲ ತುಂಬಿ ತುಳುಕಾಡುತ್ತಿದೆ. ಇಡೀ ಜಗತ್ತೇ ಮತ್ತೆ ಲಾಕ್ಡೌನ್ ಆಗೇ ಬಿಡುತ್ತೆ ಅನ್ನೋ ಮಟ್ಟಿಗೆ ಚರ್ಚೆನೂ ಆಗ್ತಿದೆ. ದುರಂತ ಅಂದ್ರೆ ಕೋವಿಡ್ ಅನ್ನೋ ಸೋಂಕು ದೇಶಕ್ಕೆ ಕಾಲಿಟ್ಟಾಗ ಇಡೀ ಭಾರತದಲ್ಲಿ ಮೊದಲ ಸಾವಾಗಿದ್ದು ಕರ್ನಾಟಕದ ಕಲಬುರಗಿಯಲ್ಲಿ. ಈಗ HMP virus ಕೂಡ ಕರ್ನಾಟಕದಲ್ಲಿ, ಅದರಲ್ಲೂ ರಾಜ್ಯ ರಾಜಧಾನಿ ಬೆಂಗಳೂರಲ್ಲೇ ಪತ್ತೆಯಾಗಿದೆ. ಬೆಂಗಳೂರಲ್ಲಿ 2 ಪುಟ್ಟ ಮಕ್ಕಳಲ್ಲಿ HMP virus ಹೆಚ್ಚಿದ ಆತಂಕ, ತುರ್ತು ಸಭೆ ನಡೆಸಿದ ಸಚಿವರು. ದೇಶದಲ್ಲೇ ಫಸ್ಟ್ ಟೈಮ್ HMP ವೈರಸ್ಗೆ ತುತ್ತಾದ 2 ಪ್ರಕರಣಗಳು ಬೆಂಗಳೂರಲ್ಲೇ ಪತ್ತೆಯಾಗಿದೆ ಅಂತ ಬೆಳಿಗ್ಗೆಯಿಂದಲೂ ಚರ್ಚೆ ಆಗ್ತಿತ್ತು. ಆಮೇಲೆ ಗೊತ್ತಾಗಿದ್ದು ಜ್ವರ, ಕೆಮ್ಮು, ನೆಗಡಿ ಸೋಂಕಿನಿಂದ ಬಳಲುತ್ತಿದ್ದ 2 ಮಕ್ಕಳನ್ನ ಪೋಷಕರು ಆಸ್ಪತ್ರೆಗೆ ಸೇರಿಸಿದ್ದಾರೆ. 2 ಮಕ್ಕಳಲ್ಲಿ 3 ತಿಂಗಳ ಮಗು ಹಾಗೂ 8 ತಿಂಗಳ ಮಗುವಿಗೆ HMP virus ಇರೋದು ದೃಢಪಟ್ಟಿದೆ. ಇದರ ಮಧ್ಯೆನೇ ಗುಜರಾತ್ನಲ್ಲೂ ಒಬ್ಬರಿಗೆ HMP virus ಸೋಂಕು ತಗುಲಿದೆ ಅಂತ ಗೊತ್ತಾಯಿತು. ಯಾವಾಗ HMP virus ಬೆಂಗಳೂರಲ್ಲಿ ಪತ್ತೆಯಾಯಿತೋ, ರಾಷ್ಟ್ರಮಟ್ಟದಲ್ಲೂ ಸುದ್ದಿಯಾಯಿತೋ, ತಕ್ಷಣ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತುರ್ತು ಸಭೆ ನಡೆಸಿದ್ರು. ಆರೋಗ್ಯಾಧಿಕಾರಿಗಳಿಂದ ಮಾಹಿತಿನೂ ಪಡ್ಕೊಂಡ್ರು. ಅಧಿಕಾರಿಗಳು ಹೇಳಿದ್ಮೇಲೆ ಗೊತ್ತಾಗಿದ್ದೇನೆಂದ್ರೆ ಇದು ಕೊರೋನಾದಿಂದ ಬಂದಿರೋ ಸೋಂಕಲ್ಲ, ಕೋವಿಡ್ ಸೋಂಕಿನ ತಮ್ಮನೂ ಅಲ್ಲ, ಕೋವಿಡ್ನಷ್ಟು ಆತಂಕಕಾರಿನೂ ಅಲ್ಲ, ಇದು ಸಾಮಾನ್ಯ ವೈರಸ್ ಅಂತ.
ಒಂದು ಸ್ಪಷ್ಟವಾಗಿ ಹೇಳುವಂಥದ್ದು, ಇದೇನು ಹೊಸ ವೈರಸ್ ನಮ್ಮ ದೇಶದಲ್ಲಿ ಬಂದಿಲ್ಲ, ಮೊದಲಿಂದನೂ ಕೂಡ ಇದೆ. ಅದು ಹಾನಿಕಾರವಾದಂಥ ವೈರಸ್ ಅಂತ ಹೇಳೋಕ್ಕಾಗೋದಿಲ್ಲ. ಅದು ಅಥವಾ ಇದರಿಂದ ಒಂದು ಮರಣಾಂತಿಕ ವೈರಸ್ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಇದೆಲ್ಲ ಭಾಳ ವರ್ಷಗಳಿಂದ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಎಲ್ಲ ಕಡೆ ಇದೆ. ಪ್ರಥಮವಾಗಿ ಪತ್ತೆ ಹಚ್ಚಿದ್ದು 2001ನೇ ಇಸ್ವಿಯಲ್ಲಿ ನೆದರ್ಲೆಂಡ್ಸಲ್ಲಿ ಎಲ್ಲೋ ಒಂದು ಕಡೆ ಅದನ್ನು ಪ್ರಥಮವಾಗಿ ಪತ್ತೆ ಹಚ್ಚಿದ್ರು. ಸೊ ಇದರಿಂದ ದೊಡ್ಡ ಮಟ್ಟದಲ್ಲಿ ನಾವು ಸುಮ್ಮನೆ ಭಯಪಟ್ಟು ಅಥವಾ ಇಲ್ಲಿ ಇದರಿಂದ ನಾವು ಆತಂಕಕ್ಕೆ ಒಳಗಾಗಿ ಏನೋ ಆಗ್ತಾಯಿದೆ, ನಾವೆಲ್ಲ ಭಾಳ ಎಲ್ಲ ಕಡೆ ಮಾಸ್ಕ್ ಹಾಕೊಂಡ್ಬಿಡ್ಬೇಕು, ಯಾರು ಓಡಾಡಬಾರ್ದು, ಏನು ಹೇಳ್ತಾರೆ, ಲಾಕ್ಡೌನ್ ಮಾಡಬೇಕು ಅಥವಾ ಬೇರೆ ಬೇರೆ ಅದೆಲ್ಲ ಏನೂ ಇಲ್ಲ. ದಯವಿಟ್ಟು ಸದ್ಯಕ್ಕಂತೂ ಅದು ಆ ಥರ ಯಾವುದು ಕೂಡ ಇಲ್ಲ. ಯಾರಿಗಾದ್ರೂ ಸಿಂಪ್ಟಮ್ಸ್ ಇದ್ದರೆ ನೀವು ಹುಷಾರಾಗಿರಿ ಮತ್ತು ನಿಮ್ಮ ಕೈಗಳನ್ನೆಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳಿ, ಅವಾಗವಾಗ ವಾಶ್ ಮಾಡ್ಕೊಳ್ತಾ ಇರಿ ಮತ್ತು ಜಾಸ್ತಿ ಕ್ರೌಡೆಡ್ ಪ್ಲೇಸಲ್ಲಿ ಹೋಗಬಾರ್ದು ಅಂತ ಇವೆಲ್ಲ ಸಹಜವಾದಂಥ ಡೂಸ್ ಆ್ಯಂಡ್ ಡೋಂಟ್ಸ್ ಇರ್ತದೆ. ಬಟ್ ಪಬ್ಲಿಕ್ ದಯವಿಟ್ಟು ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಡಿ, ಆರಾಮಾಗಿರಿ, ನಿಮ್ಮ ಕೆಲಸ ಮಾಡ್ಕೊಂಡಿರಿ.
ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರೇ ಇಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ, ಆತಂಕ ಬೇಡ, ಆರಾಮಾಗಿರಿ ಅಂತ. ಹಾಗಿದ್ಮೇಲೆ HMP ಸೋಂಕಿಗೆ ತುತ್ತಾಗಿರುವ 2 ಮಕ್ಕಳು ಹೇಗಿವೆ, ಮಕ್ಕಳ ಆರೋಗ್ಯ ಸ್ಥಿತಿ ಹೇಗಿದೆ ಅನ್ನೋ ಪ್ರಶ್ನೆಗಳು ಹುಟ್ಕೊಳ್ತು. ಆದ್ರೆ ನಿಮ್ಗೆ ಗೊತ್ತಿರಲಿ, 2 ಪುಟ್ಟ ಕಂದಮ್ಮಗಳು ಕ್ಷೇಮವಾಗಿವೆ. ಬೆಂಗಳೂರಿನ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ 2 ಮಕ್ಕಳು ಅಡ್ಮಿಟ್ ಆಗಿದ್ವು. ಡಿಸೆಂಬರ್ನಲ್ಲೇ 3 ತಿಂಗಳ ಮಗು ಡಿಸ್ಚಾರ್ಜ್ ಆಗಿದೆ. 8 ತಿಂಗಳ ಮಗು HMP ಸೋಂಕಿನಿಂದ ಬಹುತೇಕ ಗುಣಮುಖವಾಗಿದ್ದು ನಾಳೆಯೇ ಡಿಸ್ಚಾರ್ಜ್ ಆಗ್ತಿದೆ.
ಈ ಒಂದು HMPV virus ಇಬ್ಬರಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಇಬ್ಬರಲ್ಲಿ ಅದು ಪತ್ತೆಯಾಗಿರುವಂಥದ್ದು. ಅದು ಸ್ವಲ್ಪ ಸಾರ್ವಜನಿಕರಲ್ಲಿ ಸ್ವಲ್ಪ ಗಾಬರಿ ಕೂಡ ಆಗಿರುವಂಥದ್ದು, ಭಯ ಕೂಡ ಕೆಲವು ಕಡೆ ಆಗಿರ್ತಕ್ಕಂಥದ್ದು ಇವಾಗ ಕಾಣ್ತಾ ಇದೆ. ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲೂ ಕೂಡ ಯಾರು ಇಬ್ಬರು ಮಕ್ಕಳು, ಒಂದು 3 ತಿಂಗಳು ಒಂದು 8 ತಿಂಗಳು ಮಕ್ಕಳಿಗೆ ಬಂದಿರುವಂಥದ್ದು, ಅವರು ಕೂಡ ಒಂದು ಮಗು ಬಂದು ಡಿಸ್ಚಾರ್ಜ್ ಕೂಡ ಡಿಸೆಂಬರ್ ತಿಂಗಳಲ್ಲಿ ಆಗಿತ್ತು. ಆಮೇಲೆ ಇನ್ನೊಂದು ಮಗು 8 ವರ್ಷ 8 ತಿಂಗಳ ಮಗು ಬಹುಶಃ ಅದು ಇವತ್ತು ನಾಳೆನೇ ಡಿಸ್ಚಾರ್ಜ್ ಆಗ್ಬೋದು. ಎಲ್ಲ ನಾರ್ಮಲ್ ಆಗಿದ್ದಾರೆ.
ಸೊ HMP virus ಬಗ್ಗೆ ಆತಂಕ ಬೇಡ, ಭಯ ಬೇಡ, ಕೋವಿಡ್ಗೂ ಈ ಸೋಂಕಿಗೂ ಸಂಬಂಧನೇ ಇಲ್ಲ ಅಂತ ಸರ್ಕಾರ ಹೇಳಿದೆ. ಆರೋಗ್ಯ ಇಲಾಖೆ ಸ್ಪಷ್ಟನೆ ಕೊಟ್ಟಿದೆ. ಕೇಂದ್ರ ಸರ್ಕಾರನೂ HMP ಸೋಂಕಿನ ಬಗ್ಗೆ ನಿಗಾ ವಹಿಸಿದೆ. ಹಾಗಂತ HMP ಸೋಂಕನ್ನ ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದ್ರೆ ಕೋವಿಡ್ ಸೋಂಕು ಶುರುವಾದ ಆರಂಭದಲ್ಲಿ ಜನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಸಾಕಷ್ಟು ಸಾವು ನೋವುಗಳಾಗಿತ್ತು. ಹಾಗಾಗಿ HMP ಸೋಂಕಿನ ಬಗ್ಗೆ ಎಚ್ಚರ ವಹಿಸಬೇಕು. ಮುಂಜಾಗೃತಾ ಕ್ರಮಗಳನ್ನ ನಾವು, ನೀವು ಎಲ್ಲರೂ ಅನುಸರಿಸಬೇಕು. ಯಾಕಂದ್ರೆ ಕೋವಿಡ್ ರೀತಿ HMP virus ಪ್ರಾಣಕ್ಕೆ ಆಪತ್ತು ತರಲ್ಲ. ಆದ್ರೆ HMPV pneumonia, ಟೈಫಾಯ್ಡ್ಗಿಂತ ಶಕ್ತಿಶಾಲಿ ಅನ್ನೋದು ನೆನಪಿರಲಿ. ಜ್ವರ, ನೆಗಡಿ, ಮೂಗು ಕಟ್ಟುವಿಕೆ, ಕೆಮ್ಮು ಈ ಸೋಂಕಿನ ಪ್ರಮುಖ ಲಕ್ಷಣ. ಕೆಲವರಿಗೆ ವಾರವಾದ್ರೂ ಕಮ್ಮಿ ಆಗಲ್ಲ, ಇನ್ನು ಕೆಲವರಿಗೆ 10 ದಿನ, ತಿಂಗಳಾದ್ರೂ ರೋಗ ವಾಸಿಯಾಗಲ್ಲ. ಒಬ್ಬರಿಂದ ಒಬ್ಬರಿಗೆ ಹರಡುವ ವೈರಸ್ ಇದಾಗಿದ್ದು ಮಕ್ಕಳು, ವೃದ್ಧರನ್ನ ಬೇಗ ಆವರಿಸಿಕೊಳ್ಳುತ್ತೆ. ಶುಗರ್, BP, ಹೃದಯ ಸಮಸ್ಯೆ ಇದ್ರೆ ಬೇಗ ಹರಡುತ್ತೆ. ಹಾಗಿದ್ರೆ HMP virus ಬಗ್ಗೆ ಮುನ್ನೆಚ್ಚರಿಕೆಗಳೇನಂತ ನೋಡೋದಾದ್ರೆ, ಸ್ಯಾನಿಟೈಸರ್ ಬಳಸಿ, ಶುಚಿತ್ವವನ್ನ ಕಾಪಾಡಿಕೊಳ್ಳಿ, ಜ್ವರ, ಕೆಮ್ಮು, ನೆಗಡಿ ಇದ್ರೆ ಜನರ ಮಧ್ಯೆ ಸೇರಬೇಡಿ, ದೂರವಿರಿ. ಒಬ್ಬರ ಟವೆಲ್, ಕರ್ಚೀಫನ್ನ ಇನ್ನೊಬ್ರು ಬಳಸಬೇಡಿ. ಕೈಗಳನ್ನ ಸ್ಯಾನಿಟೈಸ್ ಮಾಡಿ ಸೋಪಿನಿಂದ ತೊಳೆಯಿರಿ. ಅನಾರೋಗ್ಯವಿದ್ರೆ ಸಾರ್ವಜನಿಕ ಸ್ಥಳಗಳಿಗೆ ಹೋಗಬೇಡಿ. ಬಿಸಿ ನೀರು ಕುಡಿಯಿರಿ, ಕಷಾಯ ಸೇವಿಸಿ, ಬಿಸಿಯೂಟವನ್ನೇ ಹೆಚ್ಚು ತಿನ್ನಿ. Ice cream, cool drinks, junk ಫುಡ್ಗಳಿಂದ ಸಾಧ್ಯವಾದಷ್ಟು ದೂರವಿರಿ. ರೋಗ ಲಕ್ಷಣಗಳಿದ್ರೆ ಮುಖ್ಯವಾಗಿ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆಯಿರಿ. HMPVಗೆ ಆಂಟಿಬಯೋಟಿಕ್ ಔಷಧಿ ಕೆಲಸ ಮಾಡುತ್ತೆ, ಹಾಗಾಗಿ ಭಯ ಪಡಬೇಡಿ.
HMP virus ಚೀನಾದಲ್ಲಿ ಆತಂಕ ಹೆಚ್ಚಿಸಿದೆ. ಆಸ್ಪತ್ರೆಗಳೆಲ್ಲ ಭರ್ತಿಯಾಗಿದೆ ಅಂತಾನೆ ಸುದ್ದಿಗಳಾಗ್ತಿವೆ. ಆದ್ರೆ ಯಾವುದೇ ಆತಂಕ ಬೇಡ, ಯಾಕಂದ್ರೆ ಚೀನಾದಲ್ಲಿರುವ ಕನ್ನಡಿಗರೇ ಚೀನಾದಲ್ಲಿ ಈಗ ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ವಿವರವಾಗಿ ಮಾಹಿತಿನೂ ಕೊಟ್ಟಿದ್ದಾರೆ.
ಚೈನಾದಿಂದ ಡಾಲಿಯನ್ ಸಿಟಿ ಇದು, ನಾರ್ತ್ ಚೈನಾ. ಈಗ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ಇತ್ತೀಚೆಗೆ ಒಂದು ವಾರದ ಈ ಕಡೆ ಚೈನಾದಲ್ಲಿ ಹಂಗಂತೆ ಹಿಂಗಂತೆ ಸಿಕ್ಕಾಪಟ್ಟೆ ಜನ ಸತ್ತೋಗ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿ ಹೆಣ ಇಟ್ಕೊಳಕ್ ಜಾಗ ಇಲ್ಲಂತೆ. ಅದೇ ಸಿಕ್ಕಾಪಟ್ಟೆ ರೂಮರ್ಸ್. ಇಲ್ಲಿ ನೋಡ್ರಿ, ಡಾಲಿಯನ್ ಸಿಟಿ ನಾರ್ಮಲ್ ಆಗಿದೆ ಎಲ್ಲದು, ಏನೇನು ಸಮಸ್ಯೆಗಳು ಇಲ್ಲ, ಇಲ್ಲ ಅಂತದೇನು ನಡೀತಾ ಇಲ್ಲ, ಲೈಫ್ ನಾರ್ಮಲ್ ಆಗಿದೆ. ನೋಡ್ರಿ, ಇದೆಲ್ಲ ಶಾಪಿಂಗ್ ಮಾಲು, ಎಲ್ಲ ಕಡೆನೂ ಜನಗಳು ತಿರುಗಾಡ್ತಾ ಓಡಾಡ್ತಾ ಯಾವುದೂ ಸಮಸ್ಯೆ ಇಲ್ಲ. ನಾನಿಲ್ಲಿ 2008ರಿಂದನೂ ಇರೋ ಚೈನಾದಲ್ಲಿ ಅಂಥದ್ದೇನಾದ್ರು ಪರಿಸ್ಥಿತಿ ಇದ್ರೆ ನಮ್ಗೆ ಗೊತ್ತಾಗುತ್ತಿಲ್ಲ. ದಯವಿಟ್ಟು ಹೆದರಂಥ ಅವಶ್ಯಕತೆ ಇಲ್ಲ, ಏನೂ ಆಗಿಲ್ಲ.
ಚೀನಾದಲ್ಲಿ ಕೋವಿಡ್ ಉಲ್ಬಣ ಆದಾಗ ವಿಶ್ವವೇ ಲಾಕ್ಡೌನ್ ಆಗಿದ್ದು ನಿಜ. ಆದ್ರೆ ಒಂದೇ ಒಂದು ಲಾಕ್ಡೌನ್ನಿಂದ ಇಡೀ ವಿಶ್ವದ ಆರ್ಥಿಕತೆ ಯಾವ ಮಟ್ಟಕ್ಕೆ ಕುಸಿದು ಹೋಗಿತ್ತು ಎಲ್ಲರಿಗೂ ಗೊತ್ತಿದೆ. ಜಗತ್ತಿನಲ್ಲಿ ಬಯೋವಾರ್ ಆಗ್ತಿದೆ ಅನ್ನೋದನ್ನ ತಳ್ಳಿ ಹಾಕೋದಿಲ್ಲ. ಹೊಸ ವೈರಸ್ಗಳನ್ನ ಶತ್ರು ರಾಷ್ಟ್ರಗಳ ಮೇಲೆ ಪ್ರಯೋಗ ಮಾಡಲ್ಲ ಅಂತಾನೂ ಹೇಳಲ್ಲ. ಬಟ್ ಮೊದಲಿನಂತೆ ಯಾವ ದೇಶನೂ ಕೈಕಟ್ಟಿ ಕೂತಿಲ್ಲ. ಎಲ್ಲಾ ದೇಶಗಳಲ್ಲೂ ಏನೇನಾಗ್ತಿದೆ ಅಂತ ಎಲ್ಲಾ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಜಗತ್ತೇ ಗಮನಿಸ್ತಿದೆ. ಭಾರತೀಯ ಆರೋಗ್ಯ ಸಚಿವಾಲಯ, ವಿಶ್ವ ಆರೋಗ್ಯ ಸಂಸ್ಥೆಯೂ ಹದ್ದಿನ ಕಣ್ಣಿಟ್ಟಿದೆ. ಹಾಗಾಗಿ ಹೇಳ್ತಿದ್ದೀವಿ, ಭಯ ಬೇಡ, ಧೈರ್ಯವಾಗಿರಿ. ಬಟ್ ರೋಗ ಲಕ್ಷಣಗಳಿದ್ರೆ ಮುನ್ನೆಚ್ಚರಿಕೆ ವಹಿಸದೇ ಇರಬೇಡಿ. Bureau report, News18.
ಛತ್ತೀಸ್ಗಢದಲ್ಲಿ ರಕ್ತಪಿಪಾಸು ನಕ್ಸಲರು ಅಟ್ಟಹಾಸ ಮೆರೆದಿದ್ದಾರೆ. IED bomb ಸ್ಫೋಟಿಸಿ 9 ಭದ್ರತಾ ಪಡೆಯ ಸಿಬ್ಬಂದಿಯನ್ನ ಬಲಿ ಪಡೆದಿದ್ದಾರೆ. 5 ನಕ್ಸಲರನ್ನ ಕೊಂದು ಅವರ ಶವ ತರ್ತಿದ್ದಾಗಲೇ ಈ ದಾಳಿ ನಡೆದಿದೆ. ದಟ್ಟ ಕಾಡಿನ ಮಧ್ಯೆ ಸಂಭವಿಸಿದಂತಹ ಸ್ಫೋಟದ ತೀವ್ರತೆ ಹೇಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ನಿರ್ಜನ ಪ್ರದೇಶ, ಎತ್ತ ನೋಡಿದ್ರೂ ಕಾಣ್ತಿರುವ ಅರಣ್ಯದಲ್ಲಿ ಬಾವಿಯಂತೆ ಬಾಯಿ ತೆರೆದಿರುವ ಭೂಮಿ, ಪೀಸ್ ಪೀಸ್ ಆಗಿರುವ ಸಿಮೆಂಟ್ ರಸ್ತೆ, ಛಿದ್ರ ಛಿದ್ರವಾಗಿ ದೂರದಲ್ಲಿ ಬಿದ್ದಿರುವ ಸೇನಾ ವಾಹನ, ರಸ್ತೆ ಪಕ್ಕದಲ್ಲಿ ಸಾಲಾಗಿ ಮಲಗಿಸಿರುವ ಯೋಧರ ಮೃತದೇಹಗಳು, ಪುಡಿ ಪುಡಿಯಾಗಿರೋ ಶಸ್ತ್ರಾಸ್ತ್ರಗಳು.
ಒಂದೊಂದು ದೃಶ್ಯವೂ ಭೀಕರ, ಒಂದೊಂದು ದೃಶ್ಯವೂ ಭಯಾನಕ. ಛತ್ತೀಸ್ಗಢದಲ್ಲಿ ಇವತ್ತು ನಕ್ಸಲರು ಅಟ್ಟಹಾಸ ಮೆರೆದಿರುವ ದೃಶ್ಯಗಳಿವು. ನಕ್ಸಲ್ ಎನ್ಕೌಂಟರ್ ಮರುದಿನವೇ ಮಹಾ ಸೇಡು. 9 ಯೋಧರು ಹುತಾತ್ಮ, ಸೇನಾ ವಾಹನ ಛಿದ್ರ ಛಿದ್ರ. ದಂತೇವಾಡ, ನಾರಾಯಣಪುರ ಮತ್ತು ಬಿಜಾಪುರದ ವ್ಯಾಪ್ತಿಯಲ್ಲಿ ನಕ್ಸಲರ ವಿರುದ್ಧ ಕಾರ್ಯಾಚರಣೆ ಮುಗಿಸಿ ಪೊಲೀಸರು, ಭದ್ರತಾ ಪಡೆಗಳು ವಾಪಸಾಗ್ತಿದ್ವು. ಇದೇ ಸಮಯಕ್ಕೆ ಹೊಂಚು ಹಾಕಿ ಕೂತಿದ್ದ ನಕ್ಸಲೀಯರ ಗುಂಪು ಕುಟ್ರು ಬೇದ್ರೆ ಮಾರ್ಗದಲ್ಲಿ ರಸ್ತೆ ತೋಡಿ ಐಇಡಿ ಬಾಂಬ್ ಫಿಕ್ಸ್ ಮಾಡಿತ್ತು. ಅಂಬೇಲಿ ಗ್ರಾಮದ ಬಳಿ 20 ಯೋಧರಿದ್ದ 2 ಸೇನಾ ವಾಹನಗಳು ಬರ್ತಿದ್ದಂತೆ ಐಇಡಿ ಬಾಂಬ್ ಸ್ಫೋಟಿಸಿಯೇ ಬಿಟ್ಟಿದ್ರು ಹಂತಕರು. ಮಧ್ಯಾಹ್ನ 2:30 ಸುಮಾರಿಗೆ ಈ ಭೀಕರ ದುರಂತ ಸಂಭವಿಸಿದ್ದು, ಓರ್ವ ಡ್ರೈವರ್ ಸೇರಿದಂತೆ 9 ಡಿಆರ್ಜಿ ಯೋಧರು ಬಲಿಯಾಗಿದ್ದಾರೆ. ಸ್ಫೋಟದ ತೀವ್ರತೆಗೆ ಮೃತದೇಹಗಳು ಚಲ್ಲಾಪಿಲ್ಲಿಯಾಗಿದ್ವು. ಘಟನೆಯಲ್ಲಿ 9ಕ್ಕೂ ಹೆಚ್ಚು ಯೋಧರು ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹುತಾತ್ಮರಾದ ಎಲ್ಲಾ ಯೋಧರು ದಾಂತೇವಾಡ ಜಿಲ್ಲಾ ರಿಸರ್ವ್ ಗಾರ್ಡ್ಗೆ ಸೇರಿದವರು ಅಂತ ಗೊತ್ತಾಗಿದೆ.
जिला नारायणपुर, दंतेवाड़ा, बीजापुर के सीमावर्ती इलाके में विगत 3 दिन से नक्सल विरोधी अभियान संचालित की जा रही थी। इस अभियान के दौरान कुल 5 माओवादियों की डेड बॉडी भी सुरक्षा बल द्वारा रिकवर की गई थी और एक जवान का हमारा शहादत भी हो गए थे। तत्पश्चात जो पूरा सर्चिंग के बाद टीम वापस आ रहा था, उस दौरान जिला बीजापुर की थाना बेदरे एवं कुटरू के बीच अम्बेली के इलाके में माओवादी द्वारा लाया गया आईडी के चपेट में आने से हमारा सुरक्षा बल की एक गाड़ी, जिसमें टोटल 8 जवानों को शहादत होगी डीआरजी दंतेवाड़ा टीम का और एक ड्राइवर, कुल 9 लोग इस घटना में कैजुअलिटी होगी।
ನೆಲದಿಂದ ಸಿಡಿದ ಐಇಡಿ ಬಾಂಬ್ ತೀವ್ರತೆಗೆ ಒಂದು ವಾಹನ ಛಿದ್ರ ಛಿದ್ರವಾಗಿ ದೂರದಲ್ಲಿ ಬಿದ್ದಿದೆ. ಮತ್ತೊಂದು ವಾಹನದ ಗ್ಲಾಸ್ ಟಾಪ್ ಒಡೆದು ಜಖಂಗೊಂಡಿದೆ. ಯೋಧರು ತಂದಿದ್ದ ಶಸ್ತ್ರಾಸ್ತ್ರಗಳು ಪೀಸ್ ಪೀಸ್ ಆಗಿದ್ದು ರಸ್ತೆ ಮೇಲೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ವಿಷಯ ತಿಳಿದು ಕೂಡಲೇ ಸ್ಥಳಕ್ಕೆ ದೌಡಾಯಿಸಿದ ಭದ್ರತಾ ಪಡೆಗಳು ಮಾವೋವಾದಿಗಳಿಗೆ ಶೋಧ ಕಾರ್ಯಾಚರಣೆ ಕೈಗೊಂಡಿವೆ. ಘಟನಾ ಸ್ಥಳಕ್ಕೆ ತೆರಳಿ ನಿಮ್ಮ News18 ಪ್ರತ್ಯಕ್ಷ ವರದಿ ಮಾಡಿದೆ.
बीते एक साल के भीतर बस्तर में नक्सलियों के खिलाफ मिल रही बड़ी सफलता के बीच आज एक दुखद खबर निकल के आई है। बीजापुर के कुटरू और बेदरे मार्ग पर नक्सलियों ने एक शक्तिशाली विस्फोट किया है, जिसमें 8 जवानों की शहादत हो गई है। जानकारी ये भी मिल रही है कि इसमें एक ड्राइवर की भी मौत हो गई है, जिसकी पतासाजी की जा रही है। इस वक्त News18 ground zero पर ही मौजूद है और आप मेरे सामने स्क्रीन पर देख सकते हैं वो दर्दनाक, वो भयावह मंजर। विस्फोट कितना शक्तिशाली था, आप इसका अंदाजा लगा सकते हैं कि यहाँ कई फीट गड्ढा हो गया।
ಛತ್ತೀಸ್ಗಢ ನಕ್ಸಲ್ ಪೀಡಿತ ಪ್ರದೇಶ ಅಂತಲೇ ಕುಖ್ಯಾತಿ ಪಡೆದಿದೆ. ನಕ್ಸಲ್ ದಾಳಿಗೆ ಯೋಧರು ಬಲಿಯಾಗಿರೋದು ಇದೇ ಮೊದಲಲ್ಲ.
ಛತ್ತೀಸ್ಗಢದಲ್ಲಿ ಹೀಗೆ ನಕ್ಸಲರ ಹುಚ್ಚಾಟದಿಂದ 9 ಮಂದಿ ಯೋಧರು ಹುತಾತ್ಮರಾಗಿದ್ದಾರೆ. 2026ರ ಒಳಗೆ ದೇಶದಲ್ಲಿ ನಕ್ಸಲರೇ ಇರೋದಿಲ್ಲ ಅನ್ನುವಂತಹ ಅಮಿತ್ ಶಾ ಅವರ ಮಾತನ್ನು ಕೂಡ ನಾವು ಕೇಳಿದ್ವಿ. ಆದರೆ ಕರ್ನಾಟಕದಲ್ಲಿ ಕೆಲವೇ ದಿನಗಳಲ್ಲಿ ನಕ್ಸಲ್ ಚಟುವಟಿಕೆ ಸಂಪೂರ್ಣವಾಗಿ ಕೊನೆಯಾಗಿದೆ. ಕಾಡಲ್ಲಿರುವಂತಹ ನಕ್ಸಲರು ಈಗ ಶರಣಾಗೋದಕ್ಕೆ ಸಿದ್ಧರಾಗಿದ್ದಾರೆ. ಅವರು ಶರಣಾಗತರಾಗಬಹುದು ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಸುಳಿವು ಕೊಟ್ಟಿದ್ದಾರೆ.
ಕರ್ನಾಟಕದಲ್ಲಿ ನಕ್ಸಲ್ ಚಟುವಟಿಕೆಯೇ ಸಮಾಪ್ತಿ. ಶರಣಾಗಲು ರೆಡಿಯಾದ ಕರ್ನಾಟಕದ ನಕ್ಸಲರು. ಕರ್ನಾಟಕದಲ್ಲಿ 2002ರಿಂದ ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು ಹಾಗೂ ಪಾವಗಡ ಭಾಗದಲ್ಲಿ ನಕ್ಸಲ್ ಚಟುವಟಿಕೆ ರಾಜ್ಯ ಸರ್ಕಾರಕ್ಕೆ ಸವಾಲಾಗಿತ್ತು. ಈಗ 6 ಮಂದಿ ನಕ್ಸಲರು ಶಸ್ತ್ರಾಸ್ತ್ರಗಳನ್ನೆಲ್ಲ ಕೆಳಗಿಟ್ಟು ಸರ್ಕಾರದ ಮುಂದೆ ಶರಣಾಗಲು ರೆಡಿಯಾಗಿದ್ದಾರಂತೆ. ಇತ್ತೀಚೆಗಷ್ಟೇ ನಕ್ಸಲ್ ನಾಯಕ ವಿಕ್ರಮ್ ಗೌಡನನ್ನ ಚಿಕ್ಕಮಗಳೂರಲ್ಲಿ ಪೊಲೀಸರು ಎನ್ಕೌಂಟರ್ ಮಾಡಿದ್ರು. ಬಳಿಕ ರಾಜ್ಯದ ನಕ್ಸಲ್ ಹೋರಾಟ ಸಮರ್ಥ ನಾಯಕನಿಲ್ಲದೆ ದಿಕ್ಕು ತಪ್ಪಿದಂತಾಗಿತ್ತು. ಇದರಿಂದ ಕಂಗಾಲಾಗಿದ್ದ ನಕ್ಸಲರಿಗೆ ಶರಣಾಗಲು ಸರ್ಕಾರ ಆಹ್ವಾನ ಕೊಟ್ಟಿತ್ತು. ಈಗ ನಕ್ಸಲರು ಶರಣಾಗತಿಗೆ ನಿರ್ಧರಿಸಿದ್ದು ಶರಣಾಗೋ ಸಾಧ್ಯತೆ ಇದೆ ಅಂದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ನಕ್ಸಲರಿಗೆ ಶರಣಾಗಿ ಅಂತೇಳಿ ನಾನೇ ಕರೆ ಕೊಟ್ಟಿದ್ದೀನಿ, ಸ್ಟೇಟ್ಮೆಂಟು ಕೂಡ ಕೊಟ್ಟಿದ್ದೀನಿ. ಮೋಸ್ಟ್ಲಿ ಅವರ ಮನಪರಿವರ್ತನೆ ಆಗ್ತದೆ ಅಂತೇಳಿ ಅಂದ್ಕೊಂಡಿದ್ದೀನಿ ನಾನು. ನನ್ನ ಜೊತೆ ಮಾತಾಡಿಲ್ಲ, ಬಟ್ ಆಗ ಸಾಧ್ಯತೆ ಇದೆ.
ನಕ್ಸಲರು ಶರಣಾಗಬಹುದು ಅಂತ ಖುದ್ದು ಮುಖ್ಯಮಂತ್ರಿಗಳೇ ಹೇಳ್ತಿದ್ದಾರೆ. ಈಗಾಗಲೇ ಸದ್ದಿಲ್ಲದೆ ಪೊಲೀಸ್ ಪ್ರಮುಖರ ಜೊತೆ ಶರಣಾಗತಿಗೆ 6 ನಕ್ಸಲರು ಒಪ್ಪಿಕೊಂಡಿದ್ದಾರಂತೆ. 6 ನಕ್ಸಲರು ಯಾರ್ಯಾರಂತ ನೋಡೋದಾದ್ರೆ, ಚಿಕ್ಕಮಗಳೂರು ಜಿಲ್ಲೆಯ ಬಕ್ಕಡಿಬೈಲು ಗ್ರಾಮದ ಮುಂಡಗಾರು ಅಲಿಯಾಸ್ ಲೋಕಮ್ಮ ಅಲಿಯಾಸ್ ಶ್ಯಾಮಲಾ ಮೊದಲಿಗಳು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುತ್ಲೂರು ಗ್ರಾಮದ ನಿವಾಸಿ ನಕ್ಸಲ್ ನಾಯಕಿ ಸುಂದರಿ ಅಲಿಯಾಸ್ ಗೀತಾ ಎರಡನೇ ನಕ್ಸಲ್ ನಾಯಕಿ. ಮೂರನೇ ನಕ್ಸಲ್ ನಾಯಕಿ ಅಂದ್ರೆ ಅದು ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ಸೈಟಿನ ಬಾಳೆಹೊಳೆ ಗ್ರಾಮದ M Vanajakshi alias Jyothi alias Kalpana. ಇವರ ಜೊತೆ ಆಂಧ್ರಪ್ರದೇಶ ಮೂಲದ ಮಾರೆಪ್ಪ ಅರೋಲಿ, ಕೆ ವಸಂತ ಹಾಗೂ ದಕ್ಷಿಣ ಭಾರತದ ಮೋಸ್ಟ್ ವಾಂಟೆಡ್ ನಕ್ಸಲ್ ಆಗಿರುವ TN Jeesha ಸರ್ಕಾರದ ಮುಂದೆ ಶರಣಾಗುವ ಸಾಧ್ಯತೆ ಇದೆ. ಈ 6 ಮಂದಿ ನಕ್ಸಲರ ಮೇಲೆ ಹಲವು ಕೇಸ್ಗಳಿವೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮುಂಡಗಾರು ಲತಾ ಮೇಲೆ 27 ಕೇಸ್, ವನಜಾಕ್ಷಿ ಮೇಲೆ 11 ಕೇಸ್ ಹಾಗೂ ಸುಂದರಿ ಮೇಲೆ 1 ಪ್ರಕರಣ ಇದೆ. ಕರ್ನಾಟಕ, ಕೇರಳ, ಆಂಧ್ರಪ್ರದೇಶ, ತಮಿಳುನಾಡು ಪೊಲೀಸರಿಗೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ನಕ್ಸಲರು ಸದ್ಯಕ್ಕೆ ಶರಣಾಗತಿಯಾಗಲು ಪೊಲೀಸರ ಮುಂದೆ 7 ಬೇಡಿಕೆ ಇಟ್ಟಿದ್ದಾರೆ. 1. ಮುಖ್ಯವಾಹಿನಿಗೆ ಬರುವ ಪ್ರಕ್ರಿಯೆ ಗೌರವಯುತವಾಗಿರಬೇಕು. 2. ಶರಣಾಗತಿ ಬಳಿಕ ಜೈಲುಗಳಲ್ಲಿ ಕೊಳೆಯುವಂತಾಗಬಾರದು. 3. ಮೊಕದ್ದಮೆಗಳು ಒಂದೇ ಕೋರ್ಟ್ನಲ್ಲಿ ತ್ವರಿತ ವಿಚಾರಣೆ ಆಗಬೇಕು. 4. ಶರಣಾದವರ ಆರ್ಥಿಕ ಜವಾಬ್ದಾರಿಯನ್ನ ಸರ್ಕಾರ ಹೊರಬೇಕು. 5. ಅತಂತ್ರ ಬದುಕು ಕೊನೆಗಾಣಿಸಿ ಸುಭದ್ರ ಜೀವನ ಕಟ್ಟಿಕೊಡಬೇಕು. 6. ಕರ್ನಾಟಕ, ಕೇರಳ, ತಮಿಳುನಾಡು ನಮ್ಮ ಬೇಡಿಕೆಗೆ ಒಪ್ಪಬೇಕು. 7. ವಿಕ್ರಮ್ ಗೌಡ ಎನ್ಕೌಂಟರ್ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು.
ಇದಿಷ್ಟು ನಕ್ಸಲರ ಪ್ರಮುಖ 7 ಬೇಡಿಕೆಗಳು. ಸದ್ಯಕ್ಕೆ ಆಂಧ್ರಪ್ರದೇಶ, ಕೇರಳ, ತಮಿಳುನಾಡು, ಮಹಾರಾಷ್ಟ್ರ ಪೊಲೀಸರ ಜೊತೆಯೂ ನಕ್ಸಲರ ಶರಣಾಗತಿ ಬಗ್ಗೆ ಮಾತುಕತೆ ನಡೆಯುತ್ತಿದೆ. ಇದರ ಮಧ್ಯೆ ಶರಣಾದ ನಕ್ಸಲರಿಗೆ ವಿಶೇಷ ಪ್ಯಾಕೇಜ್ ಅನ್ನ ಪೊಲೀಸರು ಘೋಷಣೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಹುಟ್ಟಿ ಬಳಿಕ ನಕ್ಸಲರಾಗಿ ಬದಲಾಗಿರಬೇಕು, ಶಸ್ತ್ರಸಜ್ಜಿತ ನಕ್ಸಲ್ ಗುಂಪಿನ ಸದಸ್ಯರಾಗಿರಬೇಕು, ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಕೇಸ್ ದಾಖಲಾಗಿರಬೇಕು. ಅಂತಹ ನಕ್ಸಲರು ಶರಣಾದ್ರೆ 7.5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರೆ. ಶರಣಾದಾಗ 3 ಲಕ್ಷ, 1 ವರ್ಷದ ಬಳಿಕ 2 ಲಕ್ಷ, 2 ವರ್ಷದ ಬಳಿಕ ಬಾಕಿ 2.5 ಲಕ್ಷ ಪರಿಹಾರದ ಪ್ಯಾಕೇಜ್ ಕೊಡ್ತಾರೆ. ಹೊರರಾಜ್ಯದ ನಕ್ಸಲರಿಗೆ 4 ಲಕ್ಷ ಪರಿಹಾರನೂ ಸಿಗಲಿದೆ. ಇದರ ಜೊತೆಗೆ ಶರಣಾದ ನಕ್ಸಲರಿಗೆ ವ್ಯಾಪಾರ ವ್ಯವಹಾರಕ್ಕೆ ತರಬೇತಿನೂ ಕೊಡಲಾಗುತ್ತೆ.
ನಾವು ಸಹಿತ ಸರೆಂಡರಿಗೋಸ್ಕರ ಹೆಚ್ಚಿನ ಒಂದು ಒತ್ತನ್ನು ನೀಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ಕರ್ನಾಟಕದ ರಾಜ್ಯದಲ್ಲಿ ಜನಿಸಿದ್ದು, ಪ್ರಸ್ತುತ ಭೂಗತರಾಗಿದ್ದು, ಅಂದರೆ ಈಗ ಸದ್ಯಕ್ಕೆ ಅವರು ಅಂಡರ್ಗ್ರೌಂಡ್ ಇದ್ದಾರೆ, ಸಕ್ರಿಯರಾಗಿರುವ ನಕ್ಸಲರಿಗೆ ಸರ್ಕಾರದಿಂದ 7,50,000, ಶರಣಾಗತಿ ಸಂದರ್ಭದಲ್ಲಿ 3 ಲಕ್ಷ, 1 ವರ್ಷದ ನಂತರ 2 ಲಕ್ಷ, 2 ವರ್ಷದ ನಂತರ 2 ಲಕ್ಷ, ಈ ಥರ ಅಮೌಂಟನ್ನು ನೀಡಲಾಗುತ್ತೆ.
ಎಲ್ಲ ಓಕೆ ಆದ್ರೆ ಬುಧವಾರ 6 ನಕ್ಸಲರು ಶರಣಾಗಬಹುದು. ಆದ್ರೆ ಎಲ್ಲಿ ಬಂದು ಶರಣಾಗ್ತಾರೆ, ಎಷ್ಟೊತ್ತಿಗೆ ಬಂದು ಶರಣಾಗ್ತಾರೆ ಅನ್ನೋ ವಿಷಯವನ್ನ ಪೊಲೀಸರು ಜಿಲ್ಲಾಡಳಿತಕ್ಕೂ ನೀಡದೆ ಗೌಪ್ಯವಾಗಿಟ್ಟಿದ್ದಾರೆ. ಯೋಗೇಶ್ ಕಾಮೇನಹಳ್ಳಿ, News18, Chikkamagaluru.
ರಾಜ್ಯದಲ್ಲಿ ಬೊಮ್ಮಾಯಿ ಸರ್ಕಾರ ಆಡಳಿತದಲ್ಲಿದ್ದಾಗ 40% ಕಮಿಷನ್ ಅನ್ನುವಂತಹ ಆರೋಪ ಎದುರಾಗಿತ್ತು. ಆ ಸರ್ಕಾರದ ವಿರುದ್ಧ 40% ಕಮಿಷನ್ನ ಆರೋಪವನ್ನ ಕಾಂಗ್ರೆಸ್ ನಾಯಕರು ರಾಜ್ಯದ ಉದ್ದಗಲಕ್ಕೂ ಕೂಡ ಮಾಡ್ತಾ ಸಾಗಿದ್ರು. ಈಗ ಸಿದ್ದರಾಮಯ್ಯ ಸರ್ಕಾರ ಕೂಡ ಪರ್ಸೆಂಟೇಜ್ ಬಡಿದಾಟದಿಂದ ಹೊರತಾಗಿಲ್ಲ. ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರ ಪ್ರಕಾರ ಈಗಿನ ಸರ್ಕಾರದ ಅವಧಿಯಲ್ಲಿ 60% ಕಮಿಷನ್ ನಡೀತಾ ಇದೆಯಂತೆ. ಈ ರೀತಿಯಂತಹ ಬಾಂಬ್ ಹಾಕಿದ್ದು ಕೈ ನಾಯಕರು ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
2022ರಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರಕ್ಕೆ 40% ಕಮಿಷನ್ ಕಳಂಕ ಅಂಟಿಕೊಂಡಿತ್ತು. 40% ವಿರುದ್ಧ ಕಾಂಗ್ರೆಸ್ ನಾಯಕರು ಪೇ ಸಿಎಂ ಅಭಿಯಾನ ಮಾಡಿ ಬಿಜೆಪಿಗೆ ಮತ್ತೊಮ್ಮೆ ಅಧಿಕಾರ ತಪ್ಪಿಸಿದ್ರು ಅಂತಾನೆ ಹೇಳಬಹುದು. ಈಗ ಇದೇ ಕಾಂಗ್ರೆಸ್ ಸರ್ಕಾರದ ವಿರುದ್ಧ 60% ಆರೋಪ ಕೇಳಿಬರುತ್ತದೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಚ್ಚಿರುವ ಕಮಿಷನ್ ಕಿಡಿ ರಾಜ್ಯದಲ್ಲಿ ಭಾರೀ ಸಂಚಲನ ಉಂಟು ಮಾಡಿದೆ.
60% ದಾಟಿದೆ. ಮೊದಲು ಪರ್ಸೆಂಟೇಜು ಮಂತ್ರಿ ಕೊಟ್ಟು ಆಮೇಲೆ ದುಡ್ಡು ರಿಲೀಸ್ ಆಗಬೇಕು. ಪ್ರತಿ ಇಲಾಖೆಯಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀರಿ.
ನಿನ್ನೆ ಮೈಸೂರಲ್ಲಿ ಮಾತನಾಡಿದ ಕುಮಾರಸ್ವಾಮಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಲಂಚ 60% ತಲುಪಿದೆ. ಇದನ್ನ ನೋಡಿದ್ರೆ ಹಿಂದಿನ ಬಿಜೆಪಿ ಸರ್ಕಾರವೇ ಚೆನ್ನಾಗಿತ್ತು ಅಂತ ಗುತ್ತಿಗೆದಾರರು ಹೇಳ್ತಿದ್ದಾರೆ. ಹಣ ಲೂಟಿ ಮಾಡುವುದಕ್ಕೆ ಇತಿಮಿತಿ ಬೇಡವಾ ಅಂತ ಎಚ್ಚರಿಕೆ ಬಾಂಬ್ ಹಾಕಿದ್ರು.
ಸೊ ಈಗ ಪ್ರತಿಯೊಂದರಲ್ಲೂ ಫಿಕ್ಸ್ ಆಗೋಗಿದೆಯಲ್ಲ. ಅವರ ಪಕ್ಷದ ಗುತ್ತಿಗೆದಾರರೇ, ತುಮಕೂರಿನ ಯಾವುದೋ ಒಂದು ಅಸೋಸಿಯೇಷನ್ನು ಅವ್ರ ಪಕ್ಷದ ಕಾರ್ಯಕರ್ತರೇ, 60% ದಾಟಿದೆ. ಅವರೇ ಎಷ್ಟೋ ಪರವಾಗಿರಲಿಲ್ಲ ಅಂತೇಳಿ ಹಿಂದಿನ ಸರ್ಕಾರದ ಬಗ್ಗೆ ಕಾಂಗ್ರೆಸ್ನ ಗುತ್ತಿಗೆದಾರರೇ ಸರ್ಟಿಫಿಕೇಟ್ ಕೊಡ್ತಾವ್ರೆ.
ಎಚ್ಡಿಕೆಯ ಕಮಿಷನ್ ಆರೋಪಕ್ಕೆ ಕಾಂಗ್ರೆಸ್ ನಾಯಕರು ಕಿಡಿಕಾರಿದ್ದಾರೆ. ಕುಮಾರಸ್ವಾಮಿ ನಿಖಿಲ್ ಸೋಲಿನ ಹತಾಶೆಯಲ್ಲಿದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ಸಾಕ್ಷ್ಯಗಳಿದ್ರೆ ಕೊಡಲಿ ಅಂತ ಸವಾಲ್ ಹಾಕಿದ್ರು.
ಅದೇನು ಅಧಿಕೃತವಾಗಲ್ಲ, ಹೇಳ್ತೀವಿ, ದಿವಸಕ್ಕೊಂದು ಆರೋಪ ಮಾಡ್ತೀವಿ. ಅದಕ್ಕೆ ಏನಾರು ದಾಖಲೆ ಯಾರು ಹೇಳಿದ್ದು ಮಾಡಿದ್ದು ಬೇಕಾಗ್ತದೆ. ಸುಮ್ಮನೆ ನಮ್ಮ ರಾಜಕೀಯ ಆರೋಪ ಅಷ್ಟೇ. ಅದಕ್ಕೆ ನಮ್ಮದು ರಾಜಕೀಯ ಆ ರೀತಿ ಉತ್ತರ ಕೊಡ್ತೀವಿ ಅಷ್ಟೇ. ಅದಕ್ಕೇನು ಯಾವುದೋ ಮಾತಿರಲ್ಲ.
ಕುಮಾರಸ್ವಾಮಿ ಅವರು ಈ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಹಿನ್ನಡೆ ಆದ್ಮೇಲೆ ಅವರ ಅಸ್ತಿತ್ವಕ್ಕೆ, ಪಕ್ಷದ ಅಸ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಅವರು ಹತಾಶರಾಗಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕ್ಷಿ ಕೊಡ್ಲಿ, ಎನ್ಕ್ವೈರಿ ಮಾಡ್ತೀವಿ. ಸುಮ್ಮನೆ ಈಗ ಹಿಟ್ ಅಂಡ್ ರನ್ ಮಾಡಿದವ್ರದ್ದು ಸ್ವಭಾವ ಇದೆ.
ಅದಕ್ಕೂ ಒಂದು ಪೆನ್ ಡ್ರೈವ್ ಇರಬೇಕು ಅವ್ರ ಹತ್ರ, ತೆಗ್ಸಿ. ಯಾರು ಬೇಡ ಅಂದಿದ್ದಾರೆ? ಒಬ್ಬರು ಮಾಜಿ ಮುಖ್ಯಮಂತ್ರಿಯಾಗಿ, ಕೇಂದ್ರ ಸಚಿವರಾಗಿ ಹೀಗೆ ಇಲ್ಲದ ಸಲ್ಲದ ಆರೋಪ, ಬೀದಿಗೆ ಹೋಗೋರ್ ಥರ ಮಾತಾಡಿದ್ರೆ ಏನು ಉತ್ತರ ಕೊಡೋಕ್ಕಾಗ್ತದೆ? 60%, 40% ಏನಿದು?
ಬಿಜೆಪಿ ವಿರುದ್ಧ 40% ಆರೋಪ ಮಾಡಿದ್ದ ಕಾಂಗ್ರೆಸ್ಗೆ ಸಾಕ್ಷಿ ಕೊಡೋಕೆ ಆಗಿಲ್ಲ. ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿರುವ ಬಗ್ಗೆ ಜನಸಾಮಾನ್ಯರೇ ಹೇಳ್ತಿದ್ದಾರೆ ಅಂತ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕುಟುಕಿದ್ದಾರೆ. 60% ಕಮಿಷನ್ ಸರ್ಕಾರಕ್ಕೆ ಕಪ್ಪು ಚುಕ್ಕಿಯಾಗಿದೆ ಅಂದ್ರು ಸಂಸದ ಯದುವೀರ್.
ಏನು 40% ಅಂತ ಹೇಳಿದ್ರಲ್ಲ, ಅವಾಗೇನು ಸಾಕ್ಷಿ ಕೊಟ್ರ? ಇವತ್ತುವರೆಗೂ ಸಾಕ್ಷಿ ಕೊಟ್ಟಿಲ್ಲ. ಭ್ರಷ್ಟಾಚಾರ ಬಹಳ ದೊಡ್ಡ ಪ್ರಮಾಣದಲ್ಲಿರುವಂಥ ಸತ್ಯ ಜನಸಾಮಾನ್ಯರು ಅನುಭವಿಸ್ತಾ ಇದ್ದಾರೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಜನಸಾಮಾನ್ಯರಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ಒಂದು ಕಚೇರಿಗೆ ಹೋದ್ರೆ ಎಷ್ಟು ಭ್ರಷ್ಟಾಚಾರ 3 ಪಟ್ಟು 4 ಪಟ್ಟು ಹೆಚ್ಚಾಗಿದೆ.
ಈ ಎಲ್ಲ ಏನು ಬೆಳವಣಿಗೆಗಳು ಏನಾಚೆ ಬಂದಿದ್ದಾವೆ, ಬೆಲೆ ಏರಿಕೆ ಇರ್ಬೋದು, ಅನೇಕ ಹಗರಣಗಳು ಏನಾಚೆ ಬಂದಿದ್ದಾವೆ, ಎಲ್ಲ ಸಹ ಒಂದು ಕಪ್ಚುಕ್ಕಿ ಹಾಕಿದೆ ಸರ್ಕಾರಕ್ಕೆ. ಅದು ಬಹಳ ಸ್ಪಷ್ಟವಾಗಿದೆ.
ಒಟ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಕಮಿಷನ್ ಬಡಿದಾಟ ಜೋರಾಗಿದ್ದು, ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕು. Bureau report, News18.
ಈಗ ರಾಜ್ಯ, ದೇಶ, ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ಡಿಸಿಎಂ ಡಿಕೆ ಶಿವಕುಮಾರ್ ವಿದೇಶದಲ್ಲಿದ್ದಾಗಲೇ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಆಗಿತ್ತು. ಸಿಎಂ ಜೊತೆ ಸಚಿವರು, ಶಾಸಕರು ಸೇರಿ 30 ಪ್ರಮುಖರು ಭಾಗಿಯಾಗಿದ್ರು. ಈಗ ವಿದೇಶದಿಂದ ಬಂದಿರುವ ಡಿಕೆ ಶಿವಕುಮಾರ್ ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದು, ವರಿಷ್ಠರ ಜೊತೆ ಗೌಪ್ಯ ಮಾತುಕತೆ ನಡೆಸ್ತಾರೆ ಅಂತ ಹೇಳಲಾಗ್ತಿದೆ. ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆಯಂತೆ ದೆಹಲಿಯಲ್ಲೂ ಕಾಂಗ್ರೆಸ್ ಪ್ಯಾರಿ ದೀದಿ ಗ್ಯಾರಂಟಿ ಯೋಜನೆ ಘೋಷಿಸಿದೆ. ಅಧಿಕಾರಕ್ಕೆ ಬಂದ್ರೆ ಮಹಿಳೆಯರಿಗೆ ಮಾಸಿಕ 2500 ರೂಪಾಯಿ ನೀಡೋ ಭರವಸೆ ನೀಡಿದ್ರು ಡಿಕೆ ಶಿವಕುಮಾರ್. ಉತ್ತರ ಕರ್ನಾಟಕದವರು ಸಿಎಂ ಆಗಿ ಬಹಳ ದಿವಸವಾಯಿತು, ಸತೀಶ್ ಅಣ್ಣ ಸಿಎಂ ಆದ್ರೆ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀನಿ ಹೀಗಂತ ಜೆಡಿಎಸ್ ಶಾಸಕ ಶರಣಗೌಡ ಕಂದಕೂರ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಸತೀಶ್ ಅಣ್ಣ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದವರು, ಸಿಎಂ ಆಗಲಿ ಅಂತ ಕಂದಕೂರ ಹೇಳಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜಾಮೀನು ರದ್ದು ಕೋರಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ನಟ ದರ್ಶನ್, ಪವಿತ್ರ ಗೌಡ, ಲಕ್ಷ್ಮಣ್, ಪ್ರದೂಷ್, ನಾಗರಾಜ್, ಅನುಕುಮಾರ್ ಹಾಗೂ ಜಗದೀಶ್ಗೆ ಈಗ ಟೆನ್ಷನ್ ಶುರುವಾಗಿದೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.